ಕೊತ್ತಂಬರಿ ಸಾಂಬಾರಿಗೆ ಎಲ್ಲ ಎಲ್ಲ ಥರ ತರಕಾರಿ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕ್ಕೊಂಡು, ಕೊತ್ತಂಬರಿ ಹಾಕ್ಕೊಂಡು ಒಂದು ಕೂಗಿಸ್ಕೊಂಡು ಕುದೀತಾ ಇದೆ. ಈ ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಎಲ್ಲ ಸಿಡಿತು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈರುಳ್ಳಿ, ಟೊಮೊಟೊ ಹಾಕಿ ಒಗ್ಗರಣೆ ಹಾಕೋಬೇಕು. ಕ್ಯಾರೆಟು, ಹುರುಳಿಕಾಯಿ, ಕೊತ್ತಂಬರಿಕಾಯಿ, ಬ್ರೊಕೊಲಿ, ಹೂಕೋಸು, ತೊಗರಿಬೇಳೆ, ಎಲ್ಲ ಥರ ತರಕಾರಿ ಹಾಕೋಬೋದು. ಏನೇನು ಬೇಕೋ ಮೂಲಂಗಿ ಎಲ್ಲ ಹಾಕಿದ್ದೀನಿ. ಈ ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ. ಒಗ್ಗರಣೆ ಬೇಯ್ತಾ ಇದೆ. ಒಗ್ಗರಣೆ ಸ್ವಲ್ಪ ಬಾಡಲಿ. ಇಲ್ಲಿ ಒಗ್ಗರಣೆ ಆಗಿದೆ. ಅದನ್ನ ಸ್ವಲ್ಪ ಎತ್ಕೊಂಡು ಖಾರಕ್ಕೆ ಹಾಕ್ಕೋಬೇಕು. ನಾನು ಈ ಥರ ಒಗ್ಗರಣೆಲ್ಲ ಎತ್ತು ಹಾಕೋತೀನಿ. ನೀವು ಬೇಕಾದ್ರೆ ಕಂದಿ ಈರುಳ್ಳಿ ಮಾಡಿ ಹಾಕ್ಕೋಬೋದು. ಇಲ್ಲಿ ಇದು ಬೇಯ್ತಾ ಇದೆ. ಇವಾಗ ಇದಕ್ಕೆ 2 ಸ್ಪೂನು ಜಾರ್ಗೆ ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆ ಎತ್ತಾಕೊಂಡೆ. 2 ಸ್ಪೂನು ಅಥವಾ 3 ಸ್ಪೂನು ನೋಡಿಕೊಂಡು ಮಸಾಲೆ ಪುಡಿ ಹಾಕ್ಕೋಬೇಕು. ನಾನಿಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೊ ಈ ಮಸಾಲೆ ರುಬ್ಕೊ ಬಂದಿದ್ದೀನಿ. ಮಸಾಲೆ ಇದನ್ನ ಸಾಂಬಾರಿಗೆ ಇದು ಸೇರಿಸೋಣ. ಸೇರಿಸ್ಬಿಟ್ಟು ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಸೂಪರಾಗಿ ಸಾಂಬಾರು ರೆಡಿ ಆಗ್ತದೆ ನೋಡಿ. ಕೊತ್ತಂಬರಿ ಕಾಯಿ ಕಾಣ್ತಾ ಇದೆಯಲ್ವಾ? ಇದು ಒಗ್ಗರಣೆ ಹಾಕಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದರೊಳಗೆ ಹಾಕ್ಬಿಡೋದು. ಹಾಕ್ಬಿಟ್ಟು ಮಳ್ಳಿಸ್ಬಿಡ್ಬೇಕು. ಒಂದು ಉಕ್ಳು ಮಳ್ಳಿಸ್ಬಿಡ್ಬೇಕು. 2 ಸ್ಪೂನು ಉಪ್ಪು ಹಾಕಬೇಕು. ನೋಡಿ, ಮಳ್ಳಿಬಿಟ್ರೆ ಸೂಪರಾಗಿರೋ ಕೊತ್ತಂಬರಿ ಸಾರು ರೆಡಿ. ಎಷ್ಟು ಘಮ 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 ಅಂತ ಇದೆ ಕೊತ್ತಂಬರಿ ಸಾರು. ಬಸ್ಸಾರಲ್ಲೂ ಮಾಡ್ತಾರೆ ಇದನ್ನ ಬಸ್ಸಾರು. ನಾವಿವತ್ತು ಹುಳಿ ಮಾಡಿದ್ದೀವಿ. ಇದೊಂದು ಸ್ವಲ್ಪ ಮಳ್ಳಿ ಚೆನ್ನಾಗಿ ಮಳ್ಳಬೇಕು. ನೋಡಿ, ಸಾರು ಚೆನ್ನಾಗಿ ಕುದೀತಾ ಇದೆ ಕೊತ್ತಂಬರಿಕಾಯಿ ಸಾರು. ಈ ಕೊತ್ತಂಬರಿಕಾಯಿನ ಕೊತ್ತಾರೆ ಕೊತ್ಬೋದು, ಇಲ್ಲ ಸಣ್ಣಗೆ ಹಚ್ಕೊಂಬಿಡ್ಬೋದು. ಇಲ್ಲ ಹಚ್ಚಿದ ತಕ್ಷಣ ನೀರಲ್ಲಿ ಹಾಕ್ಬಿಡ್ಬೇಕು, ಇಲ್ಲ ಅಂದರೆ ಕಪ್ಪಾಗ್ಬಿಡುತ್ತೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ಕಾಣಿಸ್ತಾ ಇದೆಯಲ್ವಾ ಹಸಿನ್ಕಾಯಿ? ನಾನು ಪೀಸ್ಗಳು ಮಾಡಿ ಹಾಕಿದ್ದೀನಿ. ಮೇಲ್ಗಡೆಲ್ಲ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ನಾವು ಇಷ್ಟಿಷ್ಟಪ್ಪ ಪೀಸ್ಗಳು ಮಾಡಿ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ.
ಕಾಣಿಸ್ತಾ ಇದೆಯಲ್ವಾ? ಎಷ್ಟು ಚೆನ್ನಾಗಿ ಇಷ್ಟೆಲ್ಲ ತರಕಾರಿ ಎಲ್ಲ ಹಾಕ್ಬೇಕು ಇದಕ್ಕೆ, ತುಂಬ ಟೇಸ್ಟಾಗಿ ಬರುತ್ತೆ ಸಾಂಬಾರು. ಮುದ್ದೆ ಜೊತೆ ಸೂಪರಾಗಿರುತ್ತೆ ಸಾಂಬಾರು.